ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ತಾಲೂಕಿನ ಕೆರೆಗಳಿಗೆ ನೀರು ತುಂಬಿಸುವುದು, ರೈತರುಗಳಿಗೆ ಸಾಗುವಳಿ ಪತ್ರ ವಿತರಣೆ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಒತ್ತಾಯಿಸಿ ರೈತ ಸಂಘದ ಜಿಲ್ಲಾಧ್ಯಕ್ಷ ಶಿವಪುರ ಮಹಾದೇವಪ್ಪ ನೇತೃತ್ವದಲ್ಲಿ ನೂರಾರು ಮಂದಿ ರೈತರು ಪಟ್ಟಣದ ತಾಲೂಕು ಕಚೇರಿಯ ಆವರಣದಲ್ಲಿ ಅಹೋರಾತ್ರಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಪ್ರತಿಭಟನಾ ನಿರತ ರೈತರ ಬೇಡಿಕೆಯನ್ನು ಸರ್ಕಾರ, ಶಾಸಕರು, ಅಧಿಕಾರಿ ವರ್ಗದವರು ಈಡೇರಿಸುವವರೆಗೆ ಪ್ರತಿಭಟನೆ ಮುಂದುವರೆಯಲಿದೆ ಎಂದು ರೈತ ಮುಖಂಡ ಶಿವಪುರ ಮಹಾದೇವಪ್ಪ ತಿಳಿಸಿದರು.
21, 2022 ಈ ನಿಟ್ಟಿನಲ್ಲಿ ಫಾರಂ ನಂಬರ್ 50, ಫಾರಂ ನಂಬರ್ 51, ಫಾರಂ number 53, ಈಗ ಫಾರಂ ನಂಬರ್ 57 ಸಾಗುವಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವುಗಳನ್ನು ನಾವು ಪ್ರಾರಂಭ ಮಾಡಿಕೊಂಡು ಕೊಡ್ತಾ ಬರ್ತಾ ಇದ್ದೀವಿ. ಏನು ತಾಲೂಕು ಕಚೇರಿಗೆ ಸರ್ಕಾರಗಳು ಕಳೆದ 4 ವರ್ಷ ಕಳೆದ ಮೇಲೆ 5ನೇ ವರ್ಷ ಪ್ರಾರಂಭ ಆಗುತ್ತೆ ಅಂತ ಹೇಳುವಲ್ಲಿ ಎಲ್ಲರಿಗೂ ಕೂಡ ಏನ್ ಮಾಡುತ್ತೆ, ಸಾಗುವಳಿ ಹಾಕಕ್ಕೆ ಅಪ್ಲಿಕೇಶನ್ ಕೊಡಿಸ್ತಾ ಇದೀವಿ. ಯಾಕಂದ್ರೆ ನಿಮ್ಮನೆ ಮುಂದೆ ಓಟ್ ಕೇಳಕ್ ಬರ್ಬೇಕು. ಕೊಡ್ತಾ ಇಲ್ವೇನ್ರಿ ಈ ಸರಿ ಸಾಗುವಳಿನ? ಈ ಸರಿ ನಮ್ಮನ್ನ ಗೆಲ್ಸ್ಬಿಡಿ, ನಾವು ಕೊಡಿಸ್ಬಿಡ್ತೀವಿ. ನಾವು ಹುಟ್ಟೇ ತಿಟ್ಟಿಲ್ವನ ಆವತ್ತಿಂದ ಕೂಡ ಸಾಗುವಳಿಗೆ ಅರ್ಜಿ ಹಾಕೊಂಡು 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 ಬರ್ತಕ್ಕಂಥ ರೈತರು ತುಂಬಾ ಜನ ಇದ್ದಾರೆ ಈ ತಾಲೂಕಿನಲ್ಲಿ, ತುಂಬಾ ಜನ ಇದ್ದಾರೆ. ನೋಡಿ, 2018-19ರಲ್ಲಿ ನಮ್ಮ ತಾಲೂಕಿನಲ್ಲಿ ಒಟ್ಟಾರೆ 4237 ಜನ ಅರ್ಜಿಯನ್ನು ಹಾಕಿದ್ದಾರೆ ಬಂಧುಗಳೇ. 57ರಲ್ಲಿ ಇತ್ತೀಚಿನ ನಾನು ಹೇಳ್ತಾ ಇರೋದು. ನಾನು 91ರಿಂದ ತಮ್ಗೆ ಒಂದು ಮಾಹಿತಿಯನ್ನು ಕೊಡಕ್ಕೆ ಇಷ್ಟಪಡ್ತೇನೆ. ಕೊಡ್ರಿ ಸರ್. 91ರಿಂದ ಏನು 94A 50 form number 50ರಲ್ಲಿ 91, 92ನೇ ಸಾಲಿನಲ್ಲಿ ಸುಮಾರು 8693 ಜನ ಸಾಗುವಳಿ ಬೇಕು ಅಂತ ಅರ್ಜಿ ಹಾಕಿರ್ತಾರೆ. ಅದರಲ್ಲಿ 5642 ಜನರನ್ನ ಅರ್ಜಿಯನ್ನ ತಿರಸ್ಕಾರ ಮಾಡ್ತಾರೆ. ಕಾರಣ ಇನ್ನೂ ಕೂಡ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಗೊತ್ತಾ ಯಾರಿಗಾರು ಕಾರಣ ಗೊತ್ತೇನ್ರಿ? 91 ಇಸ್ವಿದನ್ನ ಮಾತಾಡ್ತಾ ಇರೋದು ಹಿರಿಕರಿಗೆಲ್ಲ ಗೊತ್ತಿರ್ತಾ. ಅವಾಗ್ಲಿಂದ 50ನೇ ನಂಬರ್ ಅಂತ ಬರ್ತಿತ್ತಲ್ಲ, ಅದರಲ್ಲಿ ಅರ್ಜಿ ಹಾಕ್ತಿರಲ್ಲ, ಅದ್ರಲ್ಲಿ ಗೊತ್ತಿರ್ತಾ. ಇನ್ನು 3 ಹದ್ದುಬಸ್ತ್ ಮಾಡಿದಾರು ಅಂತ ಇನ್ನೂ ಯಾರಿಗೂ ಗೊತ್ತಿಲ್ಲ. ಅವು ಮಾಡಿಲ್ಲ ಅವರು ಇದುವರೆಗೂ ಕೂಡ. 433 ಎಕರೆ ಇದ್ರೆ ಒಂದೇ RTCಲಿ, ಆ 430 ಎಕರೆ ಎಷ್ಟಿರ್ತಾ ಅದ್ರಲ್ಲಿ ಸುಮಾರು ಒಬ್ಬನ RTC ತೆಗಿಬೇಕು, ಅವನ ಹೆಸರು ತೆಗಿಬೇಕು ಅಂತಂದ್ರೆ ಒಂದು 15-20 RTCಗಳನ್ನ ತೆಗೆಯೋ ಮಟ್ಟಕ್ಕೆ ಆಗ್ಬಿಟ್ಟಿದೆ. ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ ಏನ್ ಮಾಡ್ತಾ ಇದೆ, ಸರ್ಕಾರ ಏನ್ ಮಾಡ್ತಾ ಇದೆ ಎಂಬುದು ನಮ್ಮ ಪ್ರಶ್ನೆ. ಅದು.